ಸರ್ಕಾರ ನಡೆಸುತ್ತಿರುವುದು ಮೌಲ್ವಿಗಳು. ನಮಸ್ಕಾರ ಸ್ನೇಹಿತರೆ, ಧರಣಿ ಗರ್ಜನೆಗೆ ಸ್ವಾಗತ. ನಾನು
ಒಬಿಸಿದಲ್ಲಿ ಬರ್ತೀವಿ. ಆ ಪಟ್ಟಿಯಲ್ಲಿ ಸೇರಿಸಿದಾಗ ಸಿದ್ದರಾಮಯ್ಯ ಸರ್ಕಾರ ನಡೆಸ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷವೂ ನಡೆಸ್ತಾ ಇಲ್ಲ, ಕೆಲವು ಮೌಲ್ವಿಗಳು ನಡೆಸ್ತಾ ಇದ್ದಾರೆ ಸರ್ಕಾರವನ್ನ. ಕರ್ನಾಟಕದ ಸರ್ಕಾರ
ಮರಾಠ ಸಮುದಾಯದ ಸಭೆಯಲ್ಲಿ ಬೀದರ್ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬನ್ ಅವರು ಮಾತನಾಡುತ್ತಾ, ಕರ್ನಾಟಕ ರಾಜ್ಯದಲ್ಲಿ ಯಾರು ನಡೆಸ್ತಾ ಇದ್ದಾರೆ ಗೊತ್ತಾ? ಸರ್ಕಾರ ನಡೆಸ್ತಾ ಇರುವುದು ಸಿದ್ದರಾಮಯ್ಯ ಅಲ್ಲ, ಅಲ್ಪಸಂಖ್ಯಾತ ಮುಸ್ಲಿಂ ಮೌಲ್ವಿಗಳು ನಮ್ಮ ಕರ್ನಾಟಕ ಸರ್ಕಾರವನ್ನೇ ನಡೆಸ್ತಾ ಎಂದು ಭಗವಂತ್ ಖೂಬನ್ ಅವರು ಹೇಳಿದ್ರು. ನಾವೆಲ್ಲರೂ ಒಬಿಸಿ ಪಟ್ಟಿಯಲ್ಲಿ ಬರ್ತೀವಿ. ಅಲ್ಪಸಂಖ್ಯಾತರನ್ನು ತಂದು ಒಬಿಸಿ ಪಟ್ಟಿಯಲ್ಲಿ ಸೇರಿಸಿದಾಗ ನಮಗೆ ಬರುವಂತ ಸೌಲಭ್ಯಗಳು, ನಮಗೆ ಬರುವಂತ ರಿಸರ್ವೇಶನ್ಗಳು ನಮಗೆ ಮುಸ್ಲಿಮರ ಪಾಲಾಗ್ತಾ ಇದೆ. ಕೇಂದ್ರ ಸಚಿವ ಭಗವಂತ್ ಖೂಬನ್ ಅವರು ತಮ್ಮ ಭಾಷಣದಲ್ಲಿ ವ್ಯಕ್ತಪಡಿಸಿದರು. ಏನೆಲ್ಲ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
ನಡೆಸಿಕೊಂಡಿರುವುದು ಭಾರತೀಯ ಜನತಾ ಪಕ್ಷ. ಆದರೂ ಕೂಡ ಕಾಂಗ್ರೆಸ್ಸಿನ ಕೆಲವು ಸಮಾಜದವರು ಆ ಪಕ್ಷಕ್ಕೆ ಗುರಿ ಮಾಡುವುದಿಲ್ಲ, ಕೇವಲ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಗುರಿ ಮಾಡ್ತಾರೆ. ಇದು ಸ್ವಲ್ಪ ಚಿಂತಾಜನಕಕ್ಕೆ ಅನುವು ಮಾಡಿಕೊಡ್ತದೆ. ಆದರೂ ಕೂಡ ಲೋಕಸಭಾ ಚುನಾವಣೆ, ಇದು ದೇಶದ ಚುನಾವಣೆ. ಬೀದರ್ ಜಿಲ್ಲೆಯಲ್ಲಿ ಯಾವಾಗಲೂ ದೇಶದ ಚಿಂತನೆಯಲ್ಲಿ ವಿಚಾರವನ್ನ ಮಾಡಿ ಮತವನ್ನ ಮಾಡಿದಂತ ಅನೇಕ ಉದಾಹರಣೆಗಳಿದ್ದಾವೆ. ಚುನಾವಣೆ ಪೂರ್ವದಲ್ಲಿ ಅನೇಕ ಗೊಂದಲಗಳು, ಅಸಮಾಧಾನಗಳು, ನಾರಾಜಗಿ ಇವೆಲ್ಲ ವ್ಯಕ್ತವಾಗುವುದು ಸ್ವಾಭಾವಿಕ. ಆದರೆ ಚುನಾವಣೆ ಹತ್ರ ಹತ್ರ ಬಂದಾಗ ಮತ್ತೆ ನಮ್ಮ ವಿಚಾರಗಳು ದೇಶಕ್ಕಾಗಿ, ದೇಶದ ನೂರ ನಲವತ್ತು ಕೋಟಿ ಜನರಿಗಾಗಿ, ಇವತ್ತು ನೂರ ನಲವತ್ತು ಕೋಟಿ ಜನ ದೇಶ ಉಳಿಬೇಕು, ದೇಶ ಗೆಲ್ಲಬೇಕು ಅಂದ್ರೆ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಚಾರ್ ಸौ ಪಾರ್ ಮಾಡಿ ದೇಶದ ಪ್ರಧಾನಮಂತ್ರಿ ಆಗ್ಬೇಕನ್ನುವಂಥದ್ದನ್ನ ಎಲ್ಲರ ಬಯಕೆ ಆಗಿದೆ. ದೇಶದ ಅಖಂಡತೆಯ ಚಿಂತನೆ ಆಗಿದೆ. ದೇಶದ ಪ್ರತಿಯೊಬ್ಬ ನಾಗರಿಕನ ತನ್ನ ಸುರಕ್ಷತೆಯ ಚಿಂತನೆ ಆಗಿದೆ.
ದೇಶದ ಪ್ರತಿಯೊಬ್ಬ ನಾಗರಿಕನ ತನ್ನ ಭವಿಷ್ಯವನ್ನು ರೂಪಿಸಿಕೊಳ್ಳುವಂತ ಚಿಂತನೆಯಾಗಿದೆ. ಒಂದು ಕಡೆ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಈಗಾಗಲೇ ಅವರ ಪ್ರಣಾಳಿಕೆಯನ್ನು ನೋಡಿದಾಗ ಪ್ರಣಾಳಿಕೆ ಏನ್ ಹೇಳ್ತದೆ? ಕರ್ನಾಟಕದ ಸರ್ಕಾರ ಅಲ್ಪಸಂಖ್ಯಾತರನ್ನ ಒಬಿಸಿ ಲಿಸ್ಟ್ನಲ್ಲಿ ಸೇರಿಸಿದರೆ, ಹಾಗಾದ್ರೆ ಒಬಿಸಿ ಅವರ ಹಕ್ಕು ಯಾರು ಹೊಡಿಬೇಕಿಲ್ಲಿ? ನಾವೆಲ್ಲ ಒಬಿಸಿದಲ್ಲಿ ಬರ್ತೀವಿ. ಒಬಿಸಿದವರ ಹಕ್ಕನ್ನ, ರಿಸರ್ವೇಶನ್ ಅನ್ನ ಅಲ್ಪಸಂಖ್ಯಾತ ಮುಸಲ್ಮಾನರನ್ನ ಆದ ಆ ಪಟ್ಟಿಯಲ್ಲಿ ಸೇರಿಸಿದಾಗ ನಾಳೆ ಶಿಕ್ಷಣದಲ್ಲಿ, ಸರ್ಕಾರಿ ನೌಕರಿಗಳಲ್ಲಿ, ಸರ್ಕಾರದ ಯೋಜನೆಗಳಲ್ಲಿ ಅಲ್ಪಸಂಖ್ಯಾತರಾಗಿಯೂ ಲಾಭವನ್ನು ಪಡಿತಾರೆ, ಒಬಿಸಿಯಲ್ಲಿ ಲಾಭಗಳನ್ನು ಪಡಿತಾರೆ. ಇದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ನಿರ್ಣಯ ಹೇಳ್ತಾ ಇದ್ದೀನಿ. ಚಿಂತನೆ ಯಾರು ಮಾಡ್ಬೇಕಿದ್ದಾರೆ? ಒಬಿಸಿಗಳೇ ಮಾಡ್ಬೇಕಲ್ಲ. ಚಿಂತನೆ ಯಾರು ಮಾಡ್ಬೇಕು? ಹಾಗೆ ಯಾರು ಹೋಗ್ತದೆ? ಕಾಂಗ್ರೆಸ್ಸಿನವರಿಗೆ ಇವತ್ತು ಅಲ್ಪಸಂಖ್ಯಾತರ ಬಿಟ್ಟು ಬೇರೆ ಮತಗಳನ್ನ ಕೇಳಲಿಕ್ಕೆ ಯಾವ್ದಾದ್ರು ನೈತಿಕತೆ ಇದೆಯಾ? ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ನಾವು ಬಂದ ಮೇಲೆ ಮುನ್ನೂರ ಎಪ್ಪತ್ತು ವಿಧಿಯನ್ನು ತೆಗೆದು ಹಾಕ್ತೀವಿ ಅಂದ್ರೆ ನರೇಂದ್ರ ಮೋದಿಯವರು ದೇಶದ ಅಖಂಡತೆಗಾಗಿ, ದೇಶದ ಸುರಕ್ಷತೆಗಾಗಿ ತಗೊಂಡಿದ್ದಂತ ನಿರ್ಣಯಗಳನ್ನ ರಿವರ್ಸ್ ಆಗಿ ಹೋಗ್ತಾರಂತೆ. ಮತ್ತೆ ದೇಶ ವಿಭಜನೆಯ ಕಡೆ ಕಾಂಗ್ರೆಸ್ಸಿನ ಚಿಂತನೆ ನಡೀತಾ ಇದೆ. ಟ್ರಿಪಲ್ ತಲಾಖನ್ನ ತೆಗೆದು ಹಾಕ್ತೀವಿ. ಇವತ್ತು ಕರ್ನಾಟಕದಲ್ಲಿ ಯಾರ ಸರ್ಕಾರ ನಡೀತಾ ಇದೆ? ಸಿದ್ದರಾಮಯ್ಯ ಸರ್ಕಾರ ನಡೆಸ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷವೂ ನಡೆಸ್ತಾ ಇಲ್ಲ, ಕೆಲವು ಮೌಲ್ವಿಗಳು ನಡೆಸ್ತಾ ಇದ್ದಾರೆ ಸರ್ಕಾರವನ್ನ. ಗ್ಯಾರಂಟಿಗಳ ಆಸೆಗೆ ಬಿದ್ದು ನಾವು ಮತ ವಿಭಜನೆಯಾಗಿ ಕಾಂಗ್ರೆಸ್ಗೆ ಅಧಿಕಾರಕ್ಕೆ ತರ್ತೀವಿ. ಆದ್ರೆ ಅವರ ಷಡ್ಯಂತ್ರ, ಅವರ ಹಿಡನ್ ಎಜೆಂಡಾ ಸಮಾಜ ಒಡಿಬೇಕು, ದೇಶ ಒಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಆಡಳಿತವನ್ನು ಮಾಡ್ತಾ ಇದೆ. ಅದೇ ನಿಟ್ಟಿನಲ್ಲಿ ಕೇಂದ್ರದಲ್ಲಿಯೂ ಕೂಡ ಇವತ್ತು ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತು, ಆದರೂ ಕೂಡ ವಿಚಿತ್ರ ಯೋಜನೆಗಳನ್ನು ತರ್ತಾ ಇದ್ದಾರೆ.
ಅದಕ್ಕೆ ಕಾರಣಗಳಿದ್ದಾವೆ. ಅದಕ್ಕೆ ನಾವು ಬಹುಸಂಖ್ಯಾತರು, ಬಹುಸಂಖ್ಯಾತರಲ್ಲಿ ತಾವುಗಳು ಮರಾಠ ಸಮಾಜದವರು ಕೂಡ ಬರ್ತೀರಿ. ರಾಷ್ಟ್ರದ ಚಿಂತನೆಯಲ್ಲಿ ನಾವೆಲ್ಲರೂ ವಿಚಾರವನ್ನು ಮಾಡಿ ಇವತ್ತು ಉತ್ತರ ಭಾರತದಿಂದ ದಕ್ಷಿಣ ಭಾರತದಕ್ಕೆ, ಪೂರ್ವ ಭಾರತದಿಂದ ಪಶ್ಚಿಮ ಭಾರತದವರೆಗೆ ಧರ್ಮ, ಜಾತಿ, ಪಂಥ, ಪ್ರಾಂತ, ಭಾಷೆ, ಪಂಗಡಗಳು, ವರ್ಗಗಳು ಎಲ್ಲವೂ ಬಿಟ್ಟು ಪ್ರತಿಯೊಬ್ಬರಿಗೆ ದೇಶವನ್ನು ಉಳಿಬೇಕಾದ್ರೆ ನಾವು ಉಳಿತೀವಿ ಅನ್ನುವಂಥದ್ದನ್ನ ಭಾವನೆ ಬಂದ್ಬಿಟ್ಟಿದೆ. ಇವತ್ತು ಎಲ್ಲರೂ ಮತ್ತೊಮ್ಮೆ ನರೇಂದ್ರ ಮೋದಿಗೆ ಪ್ರಚಂಡ ಬಹುಮತವನ್ನು ಕೊಡುವಂತ ಮನಸ್ಸನ್ನು ಮಾಡಿದ್ದಾರೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.